ಸರ್, ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ, ಮಾಜಿ ಮೆಂಬರು, ಇದು ಗುಂಗುರುಪೇಟೆ ಗ್ರಾಮದವ್ರು ನಾವು. ಇಲ್ಲಿ ಏನಾಗಿದೆ ಅಂದರೆ, ಸುಮಾರು ಈ ಊರಿಗೆ 300 ವರ್ಷದ ಒಂದು ಇತಿಹಾಸ ಇದೆ. ಸುಮಾರು ವರ್ಷಗಳಿಂದ ನಾವು ನಮ್ಮ ಅಪ್ಪರ ಕಾಲದಿಂದ ನಮ್ಮ ಕಾಲದಿಂದಲೂ ನಾವು ಹೋರಾಟ ಮಾಡ್ಕೊಂಬಂದರೆ ಈ ಊರಿಗೊಂದು ಸೂಕ್ತವಾದ ಒಂದು ರಸ್ತೆ ಮಾಡಿಕೊಟ್ಟಿಲ್ಲ. ಇವತ್ತಿನಿಂದ ಅವತ್ತಿನ ತನಕ ನಾನು ನಮ್ಮ ಇಲ್ಲಿ ಪ್ರತಿನಿಧಿಸ್ತಕ್ಕಂಥ MLAಗಳಾಗಲಿ ಅಥವಾ ಜಿಲ್ಲಾ ಪಂಚಾಯತಿಯರಾಗಲಿ, ಆಮೇಲೆ
ಟೈಮಲ್ಲಿ ಇದ್ರ ಬಗ್ಗೆ ಏನಾದ್ರು ಬಂದಿದ್ರ, ಏನಾದ್ರು ಆಶ್ವಾಸನೆ ಕೊಟ್ಟಿದ್ರ ಜನಪ್ರತಿನಿಧಿ?
ಸರ್, ಚುನಾವಣೆ ಟೈಮಲ್ಲಿ ಬಂದು ಹಿಂದೆ ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಾರೆ.
ಹ್ಮ್ ಹ್ಮ್
ಅವನ್ನೆಲ್ಲ ನಾವು ನಂಬಿ ಓಟುನು ಮಾಡಿದ್ವಿ, ಗೆಲ್ಸಿನೂ ಗೆಲ್ಸಿವಿ.
ಹ್ಮ್
ಅವ್ರು ಗೆದ್ದು ಆದ್ಮೇಲೆ ಮತ್ತೆ ಈ ಕಡೆ ತಲೆ ಹಾಕಲ್ಲ.
ಹ್ಮ್ ಹ್ಮ್
ಹಂಗಾಗಿ ನೆಕ್ಸ್ಟ್ ಚುನಾವಣೆಗಳಿಗೆ ನಾವೆಲ್ಲ ಒಗ್ಗಟ್ಟಾಗಿ ಮಾತಾಡ್ಕೊಂಡು ಇವರು ಮಾಡೋದಿಲ್ಲ.
ಹ್ಮ್
ಹಿಂಗಾದ್ರೂ ಆಗಿ ಈಗ ತಾಲೂಕು ಆಡಳಿತ ಆಗಲಿ ಜಿಲ್ಲಾ ಆಡಳಿತ ಆಗಲಿ ಈಗಾದರೂ ಎಚ್ಚೆತ್ತು ನಮ್ಗೊಂದು ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ನಾವು ಚುನಾವಣೆ ಬಹಿಷ್ಕಾರ ಮಾಡಿದ್ವಿ.
ಹ್ಮ್ ಚುನಾವಣೆ ಬಹಿಷ್ಕಾರ ಮಾಡಿದ್ರಿ.
ಚುನಾವಣೆ ಬಹಿಷ್ಕಾರ ಮಾಡಿದ್ವಿ. ಈ ಹಿಂದೆ ಇಲ್ಲಿಗೆ ಮೂರನೇ ಚುನಾವಣೆನೇ ಬಹಿಷ್ಕಾರ ಮಾಡಿದ್ವಿ ಲೋಕಸಭಾದು.
ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡಿ.
ಹಾಂ, ಯಾರು ಮುದ್ದಹನುಮೇಗೌಡರು MP ಆಗಿದ್ರಲ್ಲ, ಆ ಚುನಾವಣೆ ನಾವು ಹೌದು
ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಹಿತ ನೀವು ಚುನಾವಣೆ ಬಹಿಷ್ಕಾರ ಮಾಡುವಂತ ತೀರ್ಮಾನ ಮಾಡಿದ್ರಿ.
ಬಹಿಷ್ಕಾರ ಮಾಡಿದ್ವಿ.
ಮಾಡಿದಾಗ ಏನಾದ್ರು ಅಧಿಕಾರಿಗಳು ಬಂದಿದ್ರಾ?
ಅಧಿಕಾರಿಗಳು ಬಂದರು, ಗ್ರಾಮಕ್ಕೆ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟರು.
ಹಾ ಹಾ ಹ್ಮ್
ಭೇಟಿ ಕೊಟ್ಟು ಆಯ್ತು ರೀ, ಇದುವರೆಗೂ ಯಾರು ಗಮನಕ್ಕಾಗಲಿ, ಈ ಗಮನಕ್ಕೆ ಬಂದಿದೆ, ನಾವು ಜಿಲ್ಲಾಡಳಿತ ಗಮನಕ್ಕೂ ತಗೊಂಡೋಗಿದ್ದೀವಿ, ಇದನ್ನ ನಾವು ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ಅವ್ರು ಬಂದು ಆಶ್ವಾಸನೆ ಮಾಡಿ ನಮ್ಮ ಬಹಿಷ್ಕಾರ ವಾಪಸ್ ತಕೊಂಡ್ವಿ ನಾವು.
ಹ್ಮ್ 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 ವಾಪಸ್ ತಕೊಂಡ್ರಿ.
ತಕೊಂಡ್ವಿ.
ವಾಪಸ್ ತಕೊಂಡು ಆದ್ರೆ ವಾಪಸ್ ವೋಟ್ ಮಾಡ್ಸ್ಕೊಂಡು ತಗೊಂಡೋದ್ರು.
ಮಾಡ್ಲಿಲ್ಲ.
ತಗೊಂಡೋದ್ರು, ತಲೆ ಹಾಕಿಲ್ಲ ಈ ಕಡೆ.
ಇದುವರೆಗೂ ಯಾರು ಬಂದು ಅಧಿಕಾರಿಗಳಾಗ್ಲಿ ಇದು ಮಾಡಿಲ್ಲ.
ಇಲ್ಲ ಇಲ್ಲ ಸರ್, ಈ ಕಡೆ ಅವತ್ತು ಏನು ನಿರ್ಲಕ್ಷ್ಯನ ಇವತ್ತು ಅದೇ ನಿರ್ಲಕ್ಷ್ಯನ ತೋರಿಸ್ತಾ ಇದ್ದಾರೆ.
ಹ್ಮ್ ಅದೇ ಒಟ್ಟಿಗೆ ಅವತ್ತಿನ ಸ್ಥಿತಿ ಏನಿತ್ತು, ಮುಂಚೆಗಿಂದ ಸ್ಥಿತಿ ಇವಾಗ ಏನು ಭಿನ್ನವಾಗಿಲ್ಲ, ಅದೇ ಸ್ಥಿತಿನೇ ಇದಾಗಿದೆ.
ಯಾವುದು ಏನು ಪಂಚಾಯತಿಂದ ಲೈಟಿಂಗ್ಸು, ಕುಡಿಯೋ ನೀರು,
ಅದೇ ಸ್ಥಿತಿನೇ, ಅದೇ ಇದೆ ನಮ್ದು.
ಹ್ಮ್
ಒಂದು ಎರಡು ಮನೆ ಕೊಡ್ತಾ ಇದ್ರು ಬಿಟ್ರೆ
ಹ್ಮ್ ಆವಾಸ್ ಯೋಜನೆಗಳು, ಮನೆಗಳು ಬರ್ತಾ ಇದೆ, ಲೈಟಿಂಗ್ಸ್ ಇದೆ, ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ.
ಅಷ್ಟು ಅಷ್ಟೇ. ಕುಡಿಯೋ ನೀರಿನ ವ್ಯವಸ್ಥೆ ಪಂಚಾಯತಿಯವರು ಮಾಡ್ತಾವ್ರೆ.
ಬಿಟ್ರೆ ಒಂದು ಇಲ್ಲಿವರೆಗೆ ಶಾಲೆ ಇದೆ ಇದು.
ಅದು ಶಾಲೆನು
ಐದನೇ ಕ್ಲಾಸ್.
ಐದನೇ ಕ್ಲಾಸ್ ಬಿದ್ದೋಗಂಗೈತೆ ಸರ್
ಬಿದ್ದೋಗಂಗಾಗಿದೆ ಸರ್.
ಅಲ್ಲಲ್ಲ, ಈಗ
ಸುಮಾರು ಅರ್ಜಿಗಳು ಕೊಟ್ಟಿದ್ದೀವಿ.
ಶಾಲೆನು. ಹುಡುಗರು
ಶಾಲೆಗೆ ಹೋಗಂತ ಮಕ್ಕಳು ಇದಾರಲ್ಲ,
ಇದಾರೆ ಇದಾರೆ,
ಐದರ
ಈಗ 1 to 4 ಇದೆ ಇಲ್ಲಿ,
ಹೌದು.
ಫೋರ್ತು ಐದು
5ನೇ ಕ್ಲಾಸಿಂದ ಮೇಲ್ಗಡೆ 1ರಿಂದ 5ರವರೆಗೂ.
ಮೇಲ್ಗಡೆ ಎಲ್ಲನ ಹಾಸ್ಟ್ಲಿಗೆ ಹಾಕಬೇಕು, ಇಲ್ಲಾಂದ್ರೆ ಗಾರ್ಮೆಂಟ್ಸಿಗೆ ನಾವು ಅಪ್
ಗಾಂಧುಣ್ಸಿಗೆ ಹೋಗ್ಬೇಕು.
ನಡ್ಕೊಂಡು ಓಡಾಡ್ಬೇಕು ಗಾಂಧರ್ಸಿಗೆ.
ಅಂಡ್ ಡೌನ್ ಮಾಡಿಸ್ಬೇಕು ಮಕ್ಕಳು.
ಅಲ್ಲ, ಈ ಗಾಂಡುಣ್ಸೆಗೆ ಇಲ್ಲಿಂದ ಎಷ್ಟು 7-8
ಗಾಂಧಿ ನಡ್ಕೊಂಡು ಓಡಾಡ್ತಾ ಇರೋದು,
8 ಕಿಲೋಮೀಟರ್ ಬೆಳಗಿನ ಟೈಮು ಸಾಯಂಕಾಲ ಟೈಮು ನಡ್ಕೊಂಡೆ ಓಡಾಡ್ಬೇಕು.
ಕಿಲೋಮೀಟರ್, 8 ಕಿಲೋಮೀಟರ್ ಮಕ್ಕಳು ನಡ್ಕೊಂಡು ಹೋಗಿ ನಡ್ಕೊಂಡೇ ಬರಬೇಕು.
ನಡ್ಕೊಂಡು ಹೋಗ್ತಾ ಇದಾರೆ, ನಡ್ಕೊಂಡ್ ಬರ್ತಾ ಇದಾರೆ.
ಒಂದು ಎಷ್ಟು ಜನ ಅಪ್ರಾಕ್ಸಿಮೇಟ್ ಮಕ್ಕಳು ಹೋಗ್ತಾರೆ?
ಒಂದು ಇಲ್ಲಿಂದ ಒಂದು ಆರು ಜನ ಹೋಗ್ತಾ ಇದಾರೆ ಈಗ.
ಒಂದ್ 15 ಜನ ಹೋಗ್ತದ್ರ, 15 ಜನ ಹೋಗ್ತದ್ರ.
15 ಜನ. 15 ಜನ ಮಕ್ಕಳು ಹೋದ್ರು ಸಹಿತ ಅವ್ರಿಗೆಲ್ಲರಿಗೂ ಸಹಿತ ಬ್ರೇಕ್ ನಡ್ಕೊಂಡೋಗಿ ನಡ್ಕೊಂಡ್ ಬರೋದು.
ಹೌದು,
ಈ ರಸ್ತೆ
ಒಂದ್ 15 ಜನ ಚಿಕ್ಕ ಮಕ್ಳು ಇದಾರೆ, ಆಗ ಶಿಶ್ವರ ಇಲ್ಲ, ಶಿಶ್ವರನೂ ಇಲ್ಲ,
ಶಿಶ್ವಾರ ಇಲ್ಲ, ಶಿಶ್ವಾರ ಇಲ್ಲ
ಆಮೇಲೆ
ಇಲ್ಲ
ಇವರಲ್ಲಿ.
ಸ್ಕೂಲು ಎಲ್ಲ
ಇಲ್ಲ ಈಗ ಮಂಜೂರಾಗಿದೆ ಅಂತ ಹೇಳಿ ಒಬ್ರನ್ನ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹೇಳ್ತಾ ಇದಾರೆ, ಮಾಡ್ಕೊಂಡಾರ.
ಸ್ಕೂಲ್ ಎಲ್ಲ ಗೆದ್ಲಿಡ್ದೋಗೈತೆ. ಸ್ಕೂಲ್ ಎಲ್ಲ ಪೂರ್ತಿ ಗೆದ್ಲಿಡ್ದೈತೆ.
ಅದಿಲ್ಲ ಯಾತಲ್ಲ
ಹುಡುಗರು ಮ್ಯಾಕೆ ದಿನ ಒಂದೊಂದು ಹೆಂಚು ಬೀಳ್ತಾ ಇದಾವೆ.
ಅಯ್ಯೋ
ಹೆಂಚು ದಿನ ಒಂದೊಂದು ಹೆಂಚು ಬೀಳ್ತಾ ಇದಾವೆ ಎಲ್ಲ.
ಹಾಂ
ಪಂಚಾಯತ್ ಆಮೇಲೆ ಪಂಚಾಯತರ್ ಪಂಚಾಯತರ್ಗೆ
ಅದು ರಿಪೇರಿ ಮಾಡಿಸ್ಕೊಡ್ರಿ ಅಂತ ಪಂಚಾಯತಿ PDO ನಾನು 16 ಸತಿ ಅರ್ಜಿ ಕೊಟ್ರು ಅವ್ರೇನು ನಿರ್ಲಕ್ಷ್ಯ, ಭಾರಿ ನಿರ್ಲಕ್ಷ್ಯ ಮಾಡ್ತಾರೆ
ಅಲ್ಲ, ಸುಮಾರು 6 ಸತಿ 7 ಸತಿ ಪಂಚಾಯತಿಗೆ ಹೋಗಿ ಹೇಳಿ ಬಂದಿದ್ದೀವಿ.
ಹಾಂ
ಏನ್ ಅವ್ರು ರಿಪೀಟ್ ಏನೇ ಇದೇ ಕೊಟ್ಟಿಲ್ಲ, ಏನು ಇದೇ ಮಾಡಿಲ್ಲ ಬಂದು.
ನೋಡಿ ಸರ್. ಇಲ್ಲಿ ಎಷ್ಟು ಮಟ್ಟಿಗೆ ನೈರ್ಮಲ್ಯ ಸ್ವಚ್ಛತೆ ಮಾಡಿದ್ದಾರೆ ಅನ್ನೋದು ನೋಡ್ರಿ.
ನೋಡಿ, ಇಲ್ಲಿ ಹುಡುಗರು ನಡ್ಕೊಂಡು ಓಡಾಡ್ಬೇಕು.
ನಮ್ಮ ಪಂಚಾಯತಿ ಅಧಿಕಾರಿಗಳು ಈಗಿರ್ತಕ್ಕಂಥ.
ಈಗ ಹುಡುಗರು ಒಂದು ಗಾಂಧಿ ನಡ್ಕೊಂಡು ಓಡಾಡ್ಬೇಕು ಹುಡುಗರು.
ಅಲ್ಲ, ಪ್ರತಿ ದಿವಸ ಗಾಂಧಿ ಸೇವೆಗೆ ನಡ್ಕೊಂಡು ಹೋಗ್ಬೇಕು.
ಪ್ರತಿ ದಿನಲ್ಲೂ ಪ್ರತಿ
ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದು ಏನೋ ನೀವು ಬೈಕಲ್ಲಿ ತಗೊಂಡೋಗ್ಬೇಕು, ಇಲ್ಲ ಏನಾನ ಕೃಷಿ ಏನಾನ
ಎಲ್ಲರೂ ಬೈಕ್ ಇಲ್ಲ, ಬೈಕ್ಗಳು
ಬೈಕ್ ಇದ್ರೆ
ನಿಮ್ಮ ಚಟುವಟಿಕೆಗಳಿದ್ರೆ
ಬೈಕ್ಗಳು ಓಡಾಡಲ್ಲ.
ಟೈಮ್ ಸರಿಯಾಗಿ ಹೋಗ್ಲಿಲ್ಲ ಅಂದ್ರೆ ಅವ್ನು ನಡ್ಕೊಂಡ್ ಬರ್ತಾರೆ.
ಮಕ್ಕಳೇ ನಡ್ಕೊಂಡ್ ಬರ್ಬೇಕು ಅಷ್ಟು ದೂರದಿಂದ. If in case ಮಕ್ಕಳು ನಡ್ಕೊಂಡ್ ಬರೋ ಟೈಮಲ್ಲಿ
ಈಗ
ಒಂದೊಂದ್ ಕಲ್ಲು ಇಟ್ಟಿರ್
ಏನಾದ್ರು
ಬೇಸಿಗೆಗಾಲ ಸರ್, ಇವಾಗ ಏನೋ ಮಾಡ್ಕೊಂಡು ಕರ್ಕೊಂಡ್
ದಪ್ಪ ಇದಾವೆ, ಬೈಕ್ ಎಲ್ಲಿ ಓಡಾಡ್ತವೆ?
ಆಮೇಲೆ ಬೈಕ್ ಚೆನ್ನಾಗಿದ್ರೆ
ಮಳೆಗಾಲದಲ್ಲಿ ತುಂಬಾ ತೊಂದ್ರೆ, ಮಳೆಗಾಲದಲ್ಲಿ ಓಡಾಡೋದಕ್ಕೆ ಕಷ್ಟ.
ಓಡಾಡಕ್ ಆಗಲ್ಲ.
ಈ ರೋಡಲ್ಲಿ ಬೈಕ್ ಹೋಗಲ್ಲ.
ಹ್ಮ್. ಅಲ್ಲ, ಮಳೆಗಾಲದಲ್ಲಿ ಆ ಥರ ಆದಾಗ ನೀವೇ ಮಾಡ್ತೀರಿ, ಮಕ್ಕಳು ಶಾಲೆನ ತಪ್ಪಿಸ್ಕೋಬೇಕಾದಂತ ಪರಿಸ್ಥಿತಿ.
ಹೌದು, ನಮ್ಗೆ ಅಲ್ಲಿ ಯಾರೋ ಪರಿಚಯ ಇರೋರ್ ಮನೆ ಎಲ್ಲ ಉಳ್ಕೊತಾರೆ ಮಾಡ್ತಾರೆ.
10-15 ದಿವಸ ಮಳೆ ಬಂದ್ರೆ 10-15 ದಿವಸ ಇಲ್ಲೇ ಇರ್ಬೇಕು ಹುಡುಗರು.
ಹಂಗಾಗಿ
ಸ್ಕೂಲ್ ಇಲ್ಲ, ಪಾಠ ಇಲ್ಲ, ಏನು ಇಲ್ಲ.
ಸಮಸ್ಯೆಗಳ ಸರಮಾಲೆ ಆಗಿದೆ ಗುಂಡೂರು ಪೇಂಟೆ.
ಹೌದು ಸರ್, ಹೌದು.
ಆದ್ರೆ ಇದುವರೆಗೂ ಯಾರು ಸಹಿತ ಕ್ರಮ ಕೈಗೊಂಡಿಲ್ಲ. ಅಲ್ಲ,
ಯಾರು ಬರಲ್ಲ ಇಲ್ಲಿ.
ಯಾರು ಬಂದಿಲ್ಲ ಅದು ಕ್ರಮ ಕೈಗೊಳ್ಳೋದು
ಪತ್ರಿಕೆಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಮಾಹಿತಿ ಬಂತಲ್ಲ, ಪತ್ರಿಕೆಗಳ ಇದಾಯ್ತಲ್ಲ, ಯಾರು ಬಂದು PDO ಆಗ್ಲಿ ಯಾರು
ಯಾರು ಬಂದಿಲ್ಲ. ಇಲ್ಲ ಇಲ್ಲ ಇಲ್ಲ,
ಇಲ್ಲ
ಸಹಿತ ಏನು
ಯಾರು
ಸರ್, ಯಾರು
ಕೇಳೋಂತ
ಬಂದಿಲ್ಲ.
ಬಂದಿಲ್ಲ.
ಮಾಡಿಲ್ಲ.
PDO ಬರ್ತಾರೆ, ಯಾವ್ರೇ ಅನ್ಕನ ಈ ಹುಣ್ಸೆ ಮರ ಪಣ್ಸೆ ಮರ ಹರಾಜ್ಕ್ ಹೋಗಕ್ಕೂ ಯಾವ್ದನ ಅದಕ್ಕ ಅಂತದಕ್ಕಿಂತದಕ್ಕೆ
ಹರಾಜ್ಗೆ ಏನಾನ ನಮ್ಮೂರ್ ಕಡೆ.
ಓ, ಅದೇ ನಿಮ್ಮೂರಲ್ಲಿ
ಬರ್ತಾರೆ ಅಷ್ಟೇ.
ಆಮೇಲೆ ಕಂದಾಯ ಕಟ್ಟಿಸ್ಕೊಂಡು ಹೋಗಕ್ಕೆ
ಏನಂದ ಆದಾಯ ಬಂತು ಅಂದ್ರೆ ಅದನ್ನ ತಗೊಂಡೋಗೋಕ್ಕೋಸ್ಕರ ಗ್ರಾಮ ಪಂಚಾಯತಿ
ಬಂದ್ ಬರ್ತಾರೆ ಅಷ್ಟೇ.
ನೋಡಿ ಸ್ವಾಮಿ,
ಬರುತ್ತೆ.
ಸರ್, ಕಂದಾಯ ಕಟ್ಟಿಸ್ಕೊಂಡು ಹೋಗಕ್ಕೆ
ಇಲ್ಲೇ
ಹಾ ಹಾ
ಅದಕ್ಕೆ ಬರ್ತಾರೆ.
ಇಲ್ಲೊಂದು ಕೆರೆ ಇದೆ, ಅದು ಅಜ್ಜನಕಟ್ಟೆ
ಹಾ
ಇದು
ಕೆರೆ ಅಂತ.
ಹಾ
ಇಂಪಾರ್ಟೆಂಟ್ ತಾಳ್ರಿ.
ಅದು ಯಾವ್ದೊಂದಕ್ಕೂ ಅನುಕೂಲ, ನಮ್ಗೆ ಅನುಕೂಲ ಇಲ್ಲ. ಏನ್ ದನಕರುಗಳಿಗೆ ನೀರು ತುಂಬ್ಕೊಳತ್ತೆ, ದನಕರುಗಳಾದ್ರೂ ಕುಡಿತಾವೆ ಅಂದ್ರೆ ನೀರು ಕೂಡ ಬರಲ್ಲ ಅದಕ್ಕೆ, ನೀರಿನ ಸೋರ್ಸ್ ಇಲ್ಲ ಆ ಕೆರೆಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರು ಕೊಡ್ರಿ, ಅದಕ್ಕೆ ಅನುಕೂಲ ಮಾಡ್ಕೊಡ್ರಿ, ಅಭಿವೃದ್ಧಿ ಮಾಡ್ರಿ ಅಂತ ಯಾರು ಅರ್ಜಿನೂ ಕೊಡಲ್ಲ.
ಕೊಡಲ್ಲ.
ಆದ್ರೆ ವರ್ಷಕ್ಕೆ ಒಂದೊಂದ್ ಸತಿ ಅದಕ್ಕೆ
2 ಸರಿ ರಿಪೇರಿ ಮಾಡ್ತಾರೆ,
ಲಕ್ಷನ್ ಗಟ್ಲೆ ದುಡ್ಡು ಹಾಕಿ
ಲಕ್ಷಾಂಗಟ್ಲೆ ಅಮೌಂಟ್ಗಳು ಹಾಕಿ ಕಾಂಟ್ರಾಕ್ಟ್ದಾರರು ಮಾಡ್ತಾರೋ ಅಥವಾ MLAಗಳು ಇನ್ವಾಲ್ವ್ ಆಗಿ ಮಾಡ್ತಾರೋ ಗೊತ್ತಿಲ್ಲ.
ಹ್ಮ್
ಅದು ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಮ್
ಮಾಡ್ತಾರೆ, ಆ ದುಡ್ಡು ತಗೊಂಡು ಹೋಗ್ತಾರೆ.
ಇವಾಗ ಹಾಲಿಂದ ಮೊನ್ನೆ 15 ದಿವಸ
ಏನು ಅಭಿವೃದ್ಧಿ ಮಾಡ್ತಾರೆ ಅದಕ್ಕೆ?
ಈಗ ನೋಡ್ರಿ, ಇವಾಗ ಈಗ ರೀಸೆಂಟ್ ಆಗಿ ಮಾಡಿದ್ದಾರೆ, ಅದಕ್ಕೆ ಉಪಯೋಗನೇ ಇಲ್ಲ.
ಮಣ್ಣು ಹೊಡೆಯೋದು.
ಆದ್ರೆ ನಾವು ಕೇಳೋದು ಅದಕ್ಕೆ ಹಾಕೋದು 1 ಕಿಲೋಮೀಟರ್ ಜಲ್ಲಿ ಕನ್ಸೆಪ್ಟ್ ರೋಡ್ ಮಾಡ್ಕೊಟ್ರಿ ನಮ್ಗೆ ಓಡಾಡೋದು,
ಉಪಯೋಗನೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಪ್ರತಿ ವರ್ಷ ಒಂದೊಂದು 500 ಮೀಟರ್ ಮಾಡ್ಕೊಂಡ್ ಬಂದಿದ್ರೆ
ಗಿಡ ಮರಗಳು ಮಾಡ್ಕೊಟ್ರಿ.
500 ಮೀಟರ್ ರೋಡೇ ಕ್ಲೋಸ್
ಇಷ್ಟೊತ್ತಿಗೆ ಇದಾಗೋಗೋದು
ಮುಗ್ದೋಗಿರೋದು ರೋಡ್, ನಮ್ಮೂರು ರೋಡೇ
ರೋಡೇ ಕ್ಲೋಸ್ ಆಗೋದು.
ಅದ್ರಲ್ಲಿ ಆದಾಯ
ರೋಡ್ ಕ್ಲೋಸ್ ಆಗೋದು.
ರೋಡೇ ಕ್ಲೋಸ್ ಆಗೋದು.
ಸಿಗಲ್ಲ ಸರ್, ಅದ್ರಲ್ಲಿ ಆದಾಯ ಸಿಗಲ್ಲ.
ಹ್ಮ್ ಹ್ಮ್
ಅನಿವಾರ್ಯ ಯಾರೋ ಒಬ್ರು ಹಾಕಿದ್ದಾರೆ, ಮಾಡ್ತಾ ಇದ್ದಾರೆ ಅಂದ್ರೆ ಕಳಪೆ ಕಾಮಗಾರಿ ಮಾಡ್ತಾರೆ.
ಹ್ಮ್
ಅದನ್ನ ಪ್ರಶ್ನೆ ಮಾಡಕ್ ಹೋದ್ರೆ ಅದಕ್ಕೆ ವಿರುದ್ಧವಾಗಿ ಇಲ್ಲೇ ಜನಪ್ರತಿನಿಧಿಗಳು ಮತ್ತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಚೇಲಗಳನ್ನ ಹಾಕೊಂಡು ಇವರು ಅದನ್ನ ಕಂಡೀಷನ್ ಕೇಳಂತರ ಮೇಲೆ ವಿರುದ್ಧ ಮಾಡ್ತಾರೆ.
ಹ್ಮ್ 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 ಹ್ಮ್
ಈ ತರ ಆಗಿ ಅರ್ಧ ನಮ್ಮ ಇದನ್ನ ಹಿಂದೆ ಉಳ್ದೈತೆ ನಮ್ಮೂರು. ಆದ್ರೆ ಇಲ್ಲೇ ಅವ್ರು ಯಾರು ಇವಾಗ ಜನಪ್ರತಿನಿಧಿ ಇಲ್ಲ.
1 ಕೋಟಿ 70 ಲಕ್ಷ
ಹ್ಮ್
ಈ ಊರು ಮತ್ತೆ ಇದು ಇನ್ ಪಕ್ಕದೂರ್ನ ಸೇರಿಸಿ ಒಂದು ಬ್ಲಾಕ್ ಮಾಡಿದ್ದಾರೆ, ಇಬ್ರು ಅಲ್ಲೇ ಗೆದ್ದಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಏನ್ ಬೇಕೋ ಎಲ್ಲ ಅನುಕೂಲ ಆಗಿದೆ, CC road ಆಗಿದಾವೆ, ಪ್ರತಿಯೊಂದು ನೀರಿನ ವ್ಯವಸ್ಥೆನೂ ಆಗಿದೆ.
ಹ್ಮ್ ಅಲ್ಲ, ಈ ಊರಿನ ಹೆಂಗೆ ಇದಾಗಿರೋದಂತ ಅಂತಂದ್ರೆ, ಈ ಊರಲ್ಲಿ CC ರಸ್ತೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ,
ಇಲ್ಲ
ಹೌದು
ಆಮೇಲೆ ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಆಮೇಲೆ ಊರಿಗೆ ಮೇಯ್ನ್ ಮುಖ್ಯವಾಗಿ ರಸ್ತೆ ಇಲ್ಲ, ಆಮೇಲೆ ಇರೋದು ಒಂದು ಕಿರಿಯ ಪ್ರಾಥಮಿಕ ಪಾಠಶಾಲೆ
ಇಲ್ಲ, ಮುಖ್ಯ ರಸ್ತೆ ಇಲ್ಲ.
ಪಾಠಶಾಲೆ
ಇದೆ. ಆ ಪಾಠಶಾಲೆಗಳಲ್ಲಿ ಇರೋದು ಒಂದೇ ಒಂದು ಕೊಠಡಿ.
ಹೌದು
ಆ ಕೊಠಡಿಯಲ್ಲಿರೋಂಥ ಹೆಂಚುಗಳು ಸಹಿತ ಬಿದ್ದು ಹೋಗ್ತಾ ಇದೆ, ಅದನ್ನು ಸಹಿತ ಇದು ಮಾಡಿಲ್ಲ. ಈವರೆಗೆ ಗ್ರಾಮದಲ್ಲಿ ಶೌಚಾಲಯ ಇದನ್ನು ನೈರ್ಮಲ್ಯ ವ್ಯವಸ್ಥೆ ಮರೀಚಿಕೆ ಆಗಿದೆ.
ಹ್ಮ್
ಈ ಬಗ್ಗೆ ಯಾವುದೇ ಅಧಿಕಾರಿಗಳು ಸಹಿತ ಕ್ರಮ ಕೈಗೊಳ್ತಾ ಇಲ್ಲ. ಭಾಳಷ್ಟು ಸತಿ ಇದಕ್ಕೆ ಅಧಿಕಾರ ಇದು ಮಾಡಿದ್ದಾರೆ, ಮತ್ತು ಚುನಾವಣೆ ಬಹಿಷ್ಕಾರ ಮಾಡಿದ್ದಾರೆ, ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, MLA MPಗಳು ಕೊಟ್ಟಿದ್ದಾರೆ. ಈಗ ಹೇಳ್ತಾ ಇದ್ರು ಸರ್, ಪ್ರಧಾನಿಗಳಿಗೆ ಪತ್ರ ಬರ್ದೀವಿ ಅಂತ.
ಮಿನಿಸ್ಟರ್ ಪ್ರಧಾನಿಗೆ
ಪ್ರಧಾನಿ ಪತ್ರ ಬರೆದ್ರು ಸಹಿತ ಇದುವರೆಗೂ ಯಾರು ಕ್ರಮ ಕೈಗೊಂಡಿಲ್ಲ.
ಪ್ರಧಾನಿ ಪತ್ರ ಹೊಡೆದ್ರು.
ಇವ್ರ ಪರಿಸ್ಥಿತಿ ಏನೋ, ಯಾಕಂದ್ರೆ ಈ ಗ್ರಾಮ ಪೂರ್ತಿ ಪರಿಶಿಷ್ಟ ಜಾತಿನ ಮೇಜರ್ ಇರೋಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಏನೇನೂ ಇಲ್ಲ. ಆ ಮಕ್ಕಳು ಬರೋ ರಸ್ತೆಗೆ ಬರ್ಬೇಕು ಹೇಗೆ, ಅವು ಇರೋಂಥದ್ದು ಹೇಗೆ, ಹೋಗೋದು ಹೇಗೆ, ಭಾಳಷ್ಟು ತೊಂದರೆ ಆಗಿದೆ. ಈ ಬಗ್ಗೆ ಯಾರಾದರೂ ಅಧಿಕಾರಿಗಳು ಕ್ರಮ ಕೈಗೊಂಡು ಈ ಗ್ರಾಮಸ್ಥರಿಗೆ ಒಂದು ಅನುಕೂಲನ ಕಲ್ಪಿಸ್ಕೊಡ್ಬೇಕು ಮತ್ತು ಈ ಗ್ರಾಮಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ನಾವು ಕಲ್ಪಿಸ್ಕೊಡ್ಬೇಕಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.